ಚಲನಚಿತ್ರ ನಟಿ ಹೇಮಲತಾ ಮನೆಯಲ್ಲಿ ಕಳ್ಳತನ. ನಗರದ ವಿನಾಯಕ ನಗರದ ತಮ್ಮ ನಿವಾಸದಲ್ಲಿ ಕಳೆದ 2 ದಿನಗಳ ಹಿಂದೆ ಮನೆ ಕೆಲಸಕ್ಕೆ ಬಂದ ಕಳ್ಳರು ರಂಗಭೂಮಿ ಕ್ಷೇತ್ರದಲ್ಲಿ ನೀಡಲಾಗಿದ್ದ ರಾಜ್ಯೋತ್ಸವ ಪ್ರಶಸ್ತಿ ಪದಕವನ್ನ ಅಪಹರಿಸಿದ್ದ ಕಳ್ಳರು. 22 ಗ್ರಾಂ ಚಿನ್ನದ ಪದಕವನ್ನ ಅಪಹರಿಸಿದ ಕಳ್ಳರು. ಮನೆ ಕೆಲಸದ ಸಮಯದಲ್ಲಿ ಕೆಲಸದ ನೆಪವೊಡ್ಡಿ ಯಾಮಾರಿಸಿ ಕಳ್ಳತನ. ಒಂದು ತಿಂಗಳ ಹಿಂದೆ ಇದೇ ಮನೆ ಕೆಲಸದವರಿಂದ ಸುಮಾರು 25ಕ್ಕಿಂತ ಹೆಚ್ಚು ಗ್ರಾಂ ಚಿನ್ನದ ಸರವನ್ನ ಕಳ್ಳತನ ಮಾಡಿದ್ದರು. ಆಗಲೂ ಕೂಡ ಪೊಲೀಸರು ಕಳ್ಳರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದರು. ತಡರಾತ್ರಿ ಅದೇ ಮನೆ ಕೆಲಸದವರು ಪುನಃ ಕಳ್ಳತನ ನಡೆಸಿರುವುದು ಸೋಜುಗವಾಗಿದೆ. ತಡರಾತ್ರಿ ಅದೇ ಮನೆ ಕೆಲಸದವರು ಪುನಃ ಕಳ್ಳತನ ನಡೆಸಿರುವುದು ಸೋಜುಗವಾಗಿದೆ. ತಕ್ಷಣವೇ ಪೊಲೀಸ್ ಡಿವೈಎಸ್ಪಿ ಜಯಲಕ್ಷ್ಮಮ್ಮ ನೇತೃತ್ವದಲ್ಲಿ ಕಳ್ಳರನ್ನ ಬಂಧಿಸಲಾಗಿದೆ. ಸುಮಾರು 60 ಗ್ರಾಂ ತೂಕದ ಮಾಂಗಲ್ಯ, 8ರಿಂದ 10 ಗ್ರಾಂ ತೂಕದ ಉಂಗುರ, ಇನ್ನು ಮುಂತಾದ ಆಭರಣಗಳನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಪೇಂಟಿಂಗ್ ಕೆಲಸ ಶಂಕರಬಾಬು ಬಿನ್ ಮಂಜುನಾಥ್ ಬಾಬು, 26 ವರ್ಷ, ತಡಸೂರು. ಇದೇನು ಗೊತ್ತಾಗ್ತಾನೆ ಇಲ್ವಲ್ಲ, ರೀಟೇಕ್. ಪೇಂಟಿಂಗ್ ಕೆಲಸ ಮನೋಜ್ ಬಿನ್ ಯೋಗರಾಜು, 18, 2ನೇ
ಕೊಟ್ಟರು ಹಿಡ್ದಿದ್ದೀವಿ ಅಂತ.
ಹ್ಞೂ
ಕ್ರಾಸ್, ವಿದ್ಯಾನಗರ, ತಿಪಟೂರು.
ಈಗ ಇವನು ಹಿಂಗೆ ಕೆಲಸ ಮಾಡ್ತಾ ಮಾಡ್ತಾನೆ ಈಗ ಆಚೆ ಕಡೆ ರಟ್ಟು ಪಟ್ಟು ಎಲ್ಲ ತುಂಬೋರು ನೋಡ್ರಿ, ದಿನಾ
ಪ್ರಕರಣ ತಿಪಟೂರು ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ.
ಹ್ಞೂ ಹ್ಞೂ
ತೆಗ್ದು ತೆಗ್ದು ಕ್ಲೀನ್ ಮಾಡಿ
RajyodhayaNews desk, Bengaluru.
ಹ್ಞೂ
ಮಾಡ್ತಾ ಮಾಡ್ತಾನೆ. ಈಗ ನೋಡ್ರಿ ಹಿಂಗೇನೆ ಇದೇ ನೀರು, ಈ ನೀರನ್ನ ಚೆಲ್ಲಿದ್ರು ಮನೆಗೆ ಹೋಗ್ಬೇಕಾರೆ ಕುಡಿಯೋಕೆ ಹೋಗಿ. ಅದು ಅವ್ರ ಐಡಿಯಾ, ನನಗೇನು ಗೊತ್ತು.
ಹ್ಞೂ
ಇದರಲ್ಲಿ ನಾನು ಉಂಗುರನು ಸರನು ಬಿಚ್ಚಿ ಇಕ್ಕಿದ್ದೆ. ಇದು ನೆನೀತು ಅಂತ ತಗೊಂಡೋದ್ರಲ್ಲ, ಎತ್ಬಿಟ್ಟವ್ರು ಅವಾಗ.
ಹ್ಞೂ ಹ್ಞೂ
ನಾನೊಂದು ನವರತ್ನದ ಉಂಗುರ
ಹಾಂ ಹಾಂ
ತಗೊಂಡೋಗಿದ್ದೆ, 22 ಸಾವಿರ.
22 ಗ್ರಾಮ್ ಇತ್ತಾ ಅದು?
ಸಿದ್ದರಾಮಯ್ಯವ್ರು ಉಮಾಶ್ರೀ ಕೊಟ್ಟಿದ್ದು ಹೋದ್ ಸರಿ ಆದಾಗ.
ಹಾಂ, ರಾಜ್ಯೋತ್ಸವ ಪ್ರಶಸ್ತಿ.
ಹಾಂ, ಕರ್ನಾಟಕ ರಂಗಭೂಮಿ ಕಲಾವಿದರದ ಹೆಚ್ಚಿನ ಪ್ರಶಸ್ತಿ.
ಹಾಂ, ಅದೆಷ್ಟು ಗ್ರಾಮು? 22?
22 ಗ್ರಾಮ್.
22 ಗ್ರಾಮು. ಹ್ಞೂ, ಸರಿ.
ಅವಾಗ ಈಗ ತಗೊಂಡೋಗಿರೋದು, ಇನ್ನು ನನ್ನ ಸುಬರ್ದು ಕೊಟ್ಟಿಲ್ಲ.
ಹಾಂ.
ತಕ್ಷಣ ರಾತ್ರಿ ಒಂದು ರಾತ್ರಿನೇ ಇವರು ಪಾಪ ನಮ್ಮ ಮನೆ ಮೇಲೆ ಬಾಡಿಗೆ ಇರೋರು ಜಾರ್ಜ್ ಅಂತ, ಅವರು ಬೇಗ ಪೊಲೀಸಿಗೆ ಫೋನ್ ಮಾಡಿ ಅಷ್ಟೊತ್ತು ಕರೆಸಿ ಪೊಲೀಸರೆಲ್ಲ ನೋಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಿ.
ಹ್ಞೂ
ಈ ಕಡೆ ಬಲಗಡೆ ಅಕಾಡೆಮಿ, ಇದು ನಾಟಕ ಅಕಾಡೆಮಿದು ರೆಡ್ ಸ್ಯಾರಿ. ಇದು ಸಿದ್ದರಾಮಣ್ಣವರು, ಚಾರ್ಲ್ಸು, ಉಮಾಶ್ರೀ, ಅದು ಅವಾರ್ಡ್ ಫೋಟೋ ಇತ್ತು ನೋಡಿ, ಅಲ್ಲೈತೆ,
ಹ್ಞೂ
ಅಲ್ಲಿತ್ತು ನೋಡಿ, ತೋರಿಸ್ತೀನಿ.
ಈ ಕಡೆ ಯಾವ ಒಂದೆರಡು ಬಿದ್ದಿದ್ದು ಅಲ್ಲೆಲ್ಲ ಎತ್ತಿಟ್ಟವ್ರೇನೋ. ಇದು ಕ್ಲೀನ್ ಮಾಡೋರು ಇದ್ರು, ಅಷ್ಟರೊಳಗೆ ನನ್ನೇ ಕ್ಲೀನ್ ಮಾಡಿದ್ರು ಅವ್ರು. ಹಿಂಗೆ ಹಿಂಗೆ ಅದು 65 ಗ್ರಾಮಿಂದು ಚೈನು ಮಾಂಗಲ್ಯದ್ದು. ಇಲ್ಲಿ ಬಿಚ್ಚಿಟ್ಟೆ ಕಣಪ್ಪ ಅದನ್ನು, ಉಂಗ್ರನ ಪ್ರಶಸ್ತಿನೂ ಈ ಕವರಲ್ಲೇ ಇಲ್ಲೇ ಇತ್ತು. ಟೀಗಿ ತರ್ಸಕ್ಕೆ ಯಾರೂ ಇಲ್ಲ, ಬೇಜಾರು ಮಾಡ್ಕೋಬೇಡಿ, ನಾನು ಕುಡಿತಾ ಇದ್ದೆ.